ಹಿರಿಯ ನಟಿ ಉಮಾಶ್ರೀ ಅವ್ರ ಬಗ್ಗೆ ಬರ್ತಿರೋದು ಆಘಾತಕಾರಿ ಸುದ್ದಿ. ಆದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಉಮಾಶ್ರೀ ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಟಾಪ್ ಒನ್ ಪಾತ್ರವನ್ನು ಮಾಡ್ತಿದ್ದಾರೆ. ಇನ್ನು ಈ ಸೀರಿಯಲ್ನಲ್ಲಿ ಅವರದೇ ಆದಂಥ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಇನ್ನು ಹೀಗೆ ಇರುವಂಥ ಸಂದರ್ಭದಲ್ಲಿ ಟಾ ಉಮಾಶ್ರೀ ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ರಾಜೇಶ್ವರಿ ಕುತಂತ್ರಕ್ಕೆ ಬಲಿಯಾಗಿದ್ದಾರೆ. ಸದ್ಯ ಐಸಿಯುನಲ್ಲಿ ಸಾವು ಬದುಕಿನ ಹೋರಾಟವನ್ನು ಮಾಡ್ತಿದ್ರೆ ಮತ್ತೊಂದು ಕಡೆ ವೈದ್ಯರು ಬಂದು ಇನ್ನು ಇಪ್ಪತ್ನಾಲ್ಕು ಗಂಟೆ ಹೇಳಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಇದಾದ ನಂತರ ಆಪರೇಷನ್ ಮುಗಿದ ನಂತರ ನಾವೆಷ್ಟೋ ಪ್ರಯತ್ನ ಪಟ್ಟು ಆದರೂ ಕೂಡ ಪುಟ್ಟಕ್ಕನ ಉಳಿಸ್ಕೊಳ್ಳೋದು ಸಾಧ್ಯವಾಗಿಲ್ಲ ಅಂತ ಹೇಳಿ ಕೈ ಚೆಲ್ಲಿದ್ದಾರೆ. ಇದನ್ನು ನೋಡಿದಂಥ ಅಭಿಮಾನಿಗಳಿಗೆಲ್ಲ ಶಾಕ್ ಆಗಿದೆ. ನಟಿ ಉಮಾಶ್ರೀ ಅವರು ಹಾಗಾದರೆ ಇನ್ನಿಲ್ವಾ ಅಂತ ಅನ್ನೋದು ಶಾಕಿಂಗ್ ಪ್ರಶ್ನೆ ಆಗಿದೆ. ಹೌದು, ಇನ್ನಾದರೂ ಪಾತ್ರ ಇಲ್ಲಿಗೆ ಅಂತ್ಯ ಮಾಡೋದೇ ಆದರೆ ಸೀರಿಯಲ್ ಮುಕ್ತಾಯವಾಗುತ್ತೆ ಅಂತ ಕೆಲವರು ಹೇಳಿದ್ರೆ, ಇಲ್ಲ ಈ ಪಾತ್ರಕ್ಕೆ ಬೇರೆ ಬದಲಾವಣೆ ಪರ್ಯಾಯವಾಗಿ ಮಾಡಲಿದ್ದಾರೆ ಅಂತಲೂ ಕೂಡ ಇನ್ನು ಕೆಲವರು ಹೇಳ್ತಿದ್ದಾರೆ. ಸದ್ಯ ಈಗ ಪುಟ್ಟಕ್ಕ ಇನ್ನಿಲ್ಲ ಅಂತ ಹೇಳೋದ್ರ ಮೂಲಕ ಡಾಕ್ಟರ್ಗಳು ಕೂಡ ಈಗ ಶಾಕಿಂಗ್ ಮಾಹಿತಿ ಕೊಟ್ಟಿದ್ದಾರೆ. ಹೀಗಾಗಿ ನಟಿ ಉಮಾಶ್ರೀ ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರ ಬಂದಿದ್ದಾರೆ ಎಂಬುದೇ ಈಗ ಪ್ರಶ್ನೆಯಾಗಿದೆ. ಹಾಗಾಗಿ ಪುಟ್ಟಕ್ಕನ ಪಾತ್ರ ಉಮಾಶ್ರೀ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರ?